ನೋಡ್ರಿ, ಈ ಅಕ್ಕಿ ಹಪ್ಪಳ ಎಷ್ಟು ಹಗುರ, ಪಳ್ಳು ಮತ್ತು ಗರಿಗರಿಯಾಗಿದೆ. ಬಾಯಲ್ಲಿ ಇಟ್ಟರೆ ಹಾಗೆ ಕರಗೆ ಬಿಡತ್ತೆ. ನಮಸ್ಕಾರ, Shravani Adugemane ಗೆ ಸ್ವಾಗತ. ನಾನು ರಶ್ಮಿ. ಈ ಹಪ್ಪಳ ಮಾಡೋಕ್ಕೆ ಅಕ್ಕಿ ನೆನೆಸೋದು, ಹಿಟ್ಟು ರುಬ್ಬೋದು ಅಥವಾ ಲಟ್ಸೋದು ಈ ಯಾವುದೇ ಝಂಜಾಟ ಇಲ್ಲ. ನಿಮಿಷಗಳಲ್ಲೇ ಯಾರು ಕೂಡ ತುಂಬ ಸುಲಭವಾಗಿ ವರ್ಷಗಟ್ಟಲೆ ಸ್ಟೋರ್ ಮಾಡಿ ಇಡುವಂಥ ಈ ಹಪ್ಪಳ ತಯಾರಿಸಬಹುದು. ಹಾಗಾದರೆ ಜಾಸ್ತಿ ತಡ ಮಾಡೋದು ಬೇಡ. ಈ ಗರಿಗರಿಯಾಗಿರುವಂಥ ಪಳ್ಳು ರುಚಿಯಾದ ಅಕ್ಕಿ ಹಪ್ಪಳ ಹೇಗೆ ತಯಾರಿಸೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಮೆಂಬರ್ ಆಗ್ರಿ. ಹಾಗೆ ಅದರ ಪಕ್ಕದಲ್ಲೇ ಕಾಣುವಂಥ ಬೆಲ್ ಬಟನನ್ನು ಸಹ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ ಪ್ರೆಸ್ ಮಾಡಿರಿ. ಅದರಿಂದ ನಾವು ಹಾಕುವ ಹೊಸ ವಿಡಿಯೋ ನೋಟಿಫಿಕೇಷನ್ ಮುಂಚೆ ನಿಮಗೆ ಬರುತ್ತೆ. ಇದನ್ನು ಮಾಡೋಕ್ಕೆ ನಮಗೆ ಇಲ್ಲಿ 2 ಕಪ್ನಷ್ಟು ಅಕ್ಕಿ ಹಿಟ್ಟು ಬೇಕಾಗತ್ತೆ. ಇದು ರೇಷನ್ ಅಕ್ಕಿನ ಚೆನ್ನಾಗಿ ತೊಳೆದು ನೆರಳಲ್ಲಿ ಒಣಗಿಸಿ ನಂತರ ಗಿರಣಿಗೆ ಹಾಕಿಸ್ಕೊಂಡು ಬಂದಿರೋ ಹಿಟ್ಟು. ನೀವು ಮಾರ್ಕೆಟ್ನಲ್ಲಿ ಸಿಗೋ ಹಿಟ್ಟು ಸಹ ಬಳಸ್ಬೋದು, ಆದರೆ ರೇಷನ್ ಅಕ್ಕಿ ಹಿಟ್ಟು ಇದ್ದರೆ ನಾವು ಮಾಡ್ತಾ ಇರೋ ಹಪ್ಪಳ ಬಹಳ ಪಳ್ಳಾಗಿ ಬರ್ತವೆ. ಅದಕ್ಕೆ ಆದಷ್ಟು ರೇಷನ್ ಅಕ್ಕಿನೇ ತಗೊಂಡು ಅವನ್ನ ಚೆನ್ನಾಗಿ ತೊಳೆದು ನೆರಳಲ್ಲಿ ಒಣಗಿಸಿ ನಂತರ ಹಿಟ್ಟು ಹಾಕಿಸ್ಕೊಂಡು ಬಂದು ಅದೇ ಹಿಟ್ಟಿನಿಂದ ಹಪ್ಪಳ ಮಾಡ್ರಿ. ಇವಾಗ ಗ್ಯಾಸ್ ಮೇಲೆ ಒಂದು ದಪ್ಪನ್ ತಳ ಇರುವ ಅಗ್ಲನ್ ಪಾತ್ರೆಯಲ್ಲಿ 1 ಚಮಚೆಯಷ್ಟು ಎಣ್ಣೆ ಹಚ್ಚಿ ನೋಡ್ರಿ, ತಳಕ್ಕೆ ಈ ರೀತಿ ಸವರ್ರಿ. ಈ ರೀತಿ ತಳಕ್ಕೆ ಮುಂಚೆನೇ ಎಣ್ಣೆ ಹಚ್ಚಿ ತಗೊಳ್ಳೋದ್ರಿಂದ ನಾವು ಇದರಲ್ಲಿ ಹಿಟ್ಟು ಹಾಕಿದಾಗ ಅದು ತಳಕ್ಕೆ ಹೊತ್ತಲ್ಲ. ಇವಾಗ ಇದರಲ್ಲಿ ನಾವು ಯಾವ ಕಪ್ನಿಂದ ಅಕ್ಕಿ ಹಿಟ್ಟು ತಗೊಂಡಿದ್ವಿ ನೋಡ್ರಿ, ಅದೇ ಕಪ್ನಿಂದ 2 ಕಪ್ನಷ್ಟು ನೀರು ಹಾಕ್ರಿ. ಸೊ ನೀವು ನೀರಿನ ಪ್ರಮಾಣ ಜಾಸ್ತಿ ಅಥವಾ ಕಡಿಮೆ ಮಾಡಬೇಡ್ರಿ, ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಇದೆ. ಇವಾಗ ಇದರಲ್ಲಿ 1 ಚಮಚೆಯಷ್ಟು ಜೀರಿಗೆ ಹಾಕಿ ಕಲಸ್ರಿ. ಜೀರಿಗೆ ಹಾಕೋದ್ರಿಂದ ಅಕ್ಕಿ ಹಪ್ಪಳದ ಕಲರ್ ಒಂದು ಸ್ವಲ್ಪ ಯೆಲ್ಲೋ ಆಗತ್ತೆ. ಸೊ ನಿಮಗೆ ಅಕ್ಕಿ ಹಪ್ಪಳ ವೈಟ್ ಆಗಿರಬೇಕು ಅಂದರೆ ಜೀರಿಗೆನ ಸ್ಕಿಪ್ ಮಾಡಿ ಅದರ ಬದಲಾಗಿ ಎಳ್ಳು ಅಥವಾ ಅಜ್ವಾನ ಹಾಕಬಹುದು. ಇವಾಗ ಇದರಲ್ಲಿ 1/4 ಚಮಚ ಹಿಂಗ್, 2 ಚಮಚೆಯಷ್ಟು papad ಖಾರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇಲ್ಲಿ ಗಮನ ಇರಲಿ, papad ಖಾರ್ನಲ್ಲಿ ಸಹ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪು ಇರುತ್ತೆ, ಅದಕ್ಕೆ ಉಪ್ಪು ನೋಡ್ಕೊಂಡು ಹಾಕ್ರಿ. ಇವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇವಾಗ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ನಾವು ತಗೊಂಡಿರೋ ಅಕ್ಕಿ ಹಿಟ್ಟು ಒಂದು ಕೈನಿಂದ ಈ ರೀತಿ ಸ್ವಲ್ಪ ಹಾಕ್ತಾ ಇನ್ನೊಂದು ಕಡೆ ಲಟ್ಟಣಿಗೆಯಿಂದ ಇದನ್ನು ಕಲಿಸ್ಕೊಂಡು ತಗೋರಿ. ಇಲ್ಲಿ ಗಮನ ಇರಲಿ, ಗ್ಯಾಸ್ ಉರಿ ಪೂರ್ತಿ ಲೋ ಫ್ಲೇಮ್ನಲ್ಲಿ ಇರಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡ್ರಿ, ಈ ರೀತಿ ಬಿಡದೆ ಕೈ ಆಡಿಸ್ತಾನೆ ಇದನ್ನು ಕಲಿಸ್ಕೊಂಡು ತಗೋರಿ.
ಹಿಟ್ಟು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಗೋರಿ. ಮುಂಚೆ ನಮಗೆ ಇದು ಗಂಟು ಗಂಟಾಗಿರೋ ರೀತಿ ಕಾಣುತ್ತೆ, ಆದರೆ ಇದನ್ನು ನೀವು ಹೇಗೆ ಕಲಿಸ್ತೀರಿ ನೋಡ್ರಿ, ಹಾಗೆ ಕ್ರಮೇಣ ಇದು ಮಿಕ್ಸ್ ಆಗ್ತಾ ಹೋಗುತ್ತೆ. ಇವಾಗ ಸೌಟ್ನಿಂದ ಹಿಟ್ಟು ಒಂದು ಕಡೆ ಈ ರೀತಿ ಸೆಟ್ ಮಾಡಿ ಇದನ್ನು 10 ನಿಮಿಷ ಉಗಿ ಮೇಲೆ ಬೇಯಿಸಬೇಕು. ಈ ರೀತಿ ಹಿಟ್ಟು ಮತ್ತು ನೀರು ಎರಡು ಚೆನ್ನಾಗಿ ಕಲಿಸ್ಕೊಂಡ ನಂತರ ಇವಾಗ ಗ್ಯಾಸ್ ಪೂರ್ತಿ ಲೋ ಫ್ಲೇಮ್ನಲ್ಲೇ ಇಟ್ಟು ಮುಚ್ಚಳ ಮುಚ್ಚಿ ಇದನ್ನು 5ರಿಂದ 10 ನಿಮಿಷ ಹೀಗೆ ಉಗಿ ಮೇಲೆ ಬೇಯೋಕ್ಕೆ ಬಿಡ್ರಿ. 10 ನಿಮಿಷದ ನಂತರ ನೀವಿಲ್ಲಿ ನೋಡ್ತಾ ಇರ್ಬೋದು ಹಿಟ್ಟು ಚೆನ್ನಾಗಿ ಅಳ್ಕೊಂಡಿದೆ. ಇವಾಗ ಒಂದು ಕಾಟನ್ ಬಟ್ಟೆನ ಹಸಿ ಮಾಡಿಕೊಂಡು ಅದ್ರ ಮೇಲೆ ಈ ಹಿಟ್ಟು ಈ ರೀತಿ ಹಾಕ್ರಿ. ಇದನ್ನು ನಾವು ಮಿದ್ದಿ ತಗೋಬೇಕು. ನೀವು ಬೇಕಂದರೆ ಒಂದು ದಪ್ಪನ್ ಪ್ಲಾಸ್ಟಿಕ್ನಲ್ಲಿ ಸಹ ಇದನ್ನು ಮಿದ್ಕೊಂಡು ತಗೋಬಹುದು. ಪ್ಲಾಸ್ಟಿಕ್ ಬೇಡ ಅಂದರೆ ಈ ರೀತಿ ಕಾಟನ್ ಬಟ್ಟೆನ ಒಂದು ಸ್ವಲ್ಪ ಹಸಿ ಮಾಡಿ ಇದರಲ್ಲಿ ಹಿಟ್ಟು ಹಾಕಿ ಈ ರೀತಿ ಮಿದ್ರಿ. ಇದನ್ನು ನಾವು ಎಷ್ಟೊತ್ತು ಎಷ್ಟು ಚೆನ್ನಾಗಿ ಮಿದ್ಕೊಂಡು ತಗೊಂತೇವೆ ನೋಡ್ರಿ, ಅಷ್ಟೇ ಪರ್ಫೆಕ್ಟಾಗಿ ನಮ್ಮ ಹಪ್ಪಳ ಬರ್ತವೆ. ಹಪ್ಪಳ ಸ್ವಲ್ಪನೂ ಸೀಳಲ್ಲ. ನಾವು ರೊಟ್ಟಿ ಮಾಡಬೇಕಾದ್ರೆ ಜೋಳದ ಹಿಟ್ಟು ನಾದ್ಕೊಂಡು ತಗೊಂತೇವೆ ನೋಡ್ರಿ, ಆ ರೀತಿ ಇದನ್ನು ಚರ ಚರ ಒಂದು 8ರಿಂದ 10 ನಿಮಿಷ ನಾದ್ಕೊಂಡು ತಗೋಬೇಕು. ಇವಾಗ ಇದರಲ್ಲಿನ ಸ್ವಲ್ಪ ಹಿಟ್ಟು ತಗೊಂಡು ನೋಡ್ರಿ ಈ ರೀತಿ ಉದ್ದಕ್ಕೆ ರೋಲ್ ಮಾಡಿ ಸ್ವಲ್ಪ ಹಿಟ್ಟಿನ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ತಗೋರಿ. ನಾವು ಯಾವ ಸೈಜ್ನಲ್ಲಿ ಹಪ್ಪಳ ಮಾಡಬೇಕು ಅಂತ ಇದ್ದೇವೆ ನೋಡ್ರಿ, ಅದನ್ನು ನೋಡಿಕೊಂಡು ಉಳ್ಳಿ ಮಾಡ್ಕೊಂಡು ತಗೋರಿ. ಮೀಡಿಯಮ್ ಸೈಜ್ ಹಪ್ಪಳ ಮಾಡೋಕೆ ಈ ರೀತಿ ನಿಂಬೆ ಹಣ್ಣಿನ ಗಾತ್ರದ ಉಳ್ಳಿ ಮಾಡ್ರಿ. ಒಂದು ಸ್ವಲ್ಪ ಉಳ್ಳಿ ಮಾಡಿಕೊಂಡು ಉಳಿದಿರೋ ಈ ಹಿಟ್ಟು ನಾವು ಇದೇ ಬಟ್ಟೆಯಲ್ಲಿ ಈ ರೀತಿ ಸುತ್ತಿ ಇಡಬೇಕು, ಅಂದರೆ ಇದು ಒಣಗಲ್ಲ. ಇವಾಗ ಈ ಥರದ ಒಂದು ಪ್ಲಾಸ್ಟಿಕ್ ಶೀಟ್ಗೆ ಒಂದು ಸ್ವಲ್ಪ ಎಣ್ಣೆ ಸವರಿ ನಾವು ರೆಡಿ ಮಾಡಿರೋ ಉಳ್ಳಿ ಇದ್ರ ಮೇಲೆ ಇಟ್ಟು ಇನ್ನೊಂದು ಪ್ಲಾಸ್ಟಿಕ್ ಶೀಟ್ಗೆ ಒಳಗಿನ ಸೈಡ್ ಎಣ್ಣೆ ಸವರಿ ಹಿಟ್ಟಿನ ಮೇಲೆ ಈ ರೀತಿ ಇಟ್ಟು ಬೆರಳಿನಿಂದ ಒಂದು ಸ್ವಲ್ಪ ಪ್ರೆಸ್ ಮಾಡಿ ನಿಮಗೆ ಇದು ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಈ ರೀತಿ ಬೆರಳಿನಿಂದನೇ ಇದನ್ನು ತೀಡ್ತಾ ದೊಡ್ಡದು ಮಾಡ್ರಿ. ತೀರಾ ತೆಳ್ಳಗೇನು ಮಾಡಬೇಡ್ರಿ, ಇಲ್ಲಾಂದರೆ ಎಣ್ಣೆ ಸ್ವಲ್ಪ ಜಾಸ್ತಿ ಕಾದರೂ ಕೂಡ ಹಪ್ಪಳ ಹೊತ್ತೋಗ್ಬಿಡ್ತವೆ. ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಮೀಡಿಯಮ್ ದಪ್ಪ ಹದಕ್ಕೆ ಇದನ್ನು ಸ್ಪ್ರೆಡ್ ಮಾಡಿದ ನಂತರ ಇವಾಗ ಕಾಟನ್ ಬಟ್ಟೆ ಮೇಲೆ ಅಥವಾ ಪ್ಲಾಸ್ಟಿಕ್ ಶೀಟ್ ಮೇಲೆ ಇದನ್ನು ಈ ರೀತಿ ಹೊಳಸಿ ನಿಧಾನಕ್ಕೆ ತೆಗೀರಿ. ನಮ್ಮ ಹಪ್ಪಳ ರೆಡಿ ಇದೆ. ಇವನ್ನ ಮನೆಯಲ್ಲೇ ಅಗದಿ ಫ್ಯಾನ್ ಇಲ್ಲದೆ ಸಹ ಒಣಗಿಸಬಹುದು. ಇವು ಆರಾಮಾಗಿ ಒಣಗ್ತವೆ, ಬಿಸಿಲಿನಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ನಾನು ಇವಾಗ ತೋರಿಸಿರೋ ಮೆಥಡ್ ಫಾಲೋ ಮಾಡ್ರಿ. ಅಥವಾ ನೋಡ್ರಿ ಈ ಥರದ ಒಂದು ಸಣ್ಣ ಬಟ್ಲ ತಗೊಂಡು ನಿಮಗೆ ಇದು ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಸ್ಪ್ರೆಡ್ ಮಾಡ್ರಿ. ಈ ರೀತಿ ಕೂಡ ನಾವು ಬಹಳ ಬೇಗ ಬೇಗ ನಮಗೆ ಬೇಕಾದಷ್ಟು ದೊಡ್ಡದು ಅಥವಾ ಸಣ್ಣದು, ತೆಳ್ಳಗೆ ಅಥವಾ ದಪ್ಪಗೆ ಹಪ್ಪಳ ತಯಾರಿಸಬಹುದು. ಅಥವಾ ನೀವು ಬೇಕಂದರೆ ಇವನ್ನ ಲಟ್ಟಿಸಿ ಸಹ ಮಾಡಬಹುದು. ಸೊ 3 ಮೆಥಡ್ ತಿಳಿಸಿದ್ದೀನಿ, ನಿಮಗೆ ಯಾವ ಮೆಥಡ್ ಕನ್ವೀನಿಯಂಟ್ ಅನಿಸುತ್ತೆ ಆ ಮೆಥಡ್ ಫಾಲೋ ಮಾಡಿ ಹಪ್ಪಳ ಮಾಡಿರಿ. ಇವನ್ನ ನಾನು ಮನೆಯಲ್ಲೇ ಒಣಗಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಒಣಗಿದ ನಂತರ ಹಪ್ಪಳನ ಹೊಳಸಿ ಹಾಕಿ ಒಣಗಿಸ್ಬೋದು. 2ರಿಂದ 3 ಗಂಟೆ ಒಣಗಿಸಿದ ನಂತರ ಇವನ್ನ ಹೊಳಸಿ ಹಾಕಿ ಒಣಗಿಸ್ರಿ. ಹಪ್ಪಳ ಪೂರ್ತಿ ಒಣಗಿದ ನಂತರ ನೋಡ್ರಿ ಈ ರೀತಿ ಬರ್ತವೆ.
ಇವನ್ನ ಏರ್ ಟೈಟ್ ಕಂಟೈನರ್ನಲ್ಲಿ ವರ್ಷಾನ್ಗಟ್ಲೆ ಸ್ಟೋರ್ ಮಾಡಿ ಇಡ್ರಿ, ಇವು ಕೆಡಲ್ಲ. ನಾನು ಇದೇ ಥರದ ಬಹಳಷ್ಟು ಇನ್ಸ್ಟಂಟ್ ಹಾಗೆ ಪಾರಂಪರಿಕ ಹಪ್ಪಳದ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ. ನೀವು ಇನ್ನೂ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ಖಂಡಿತ ಒಂದ್ಸತಿ ಚೆಕ್ ಮಾಡಿರಿ. ನೀವು ನೋಡ್ತಾ ಇರ್ಬೋದು ನೋಡ್ರಿ, ಒಂದೇ ಒಂದು ಹಪ್ಪಳ ಸ್ವಲ್ಪನೂ ಸೀಳಿಲ್ಲ ಅಥವಾ ಮುರಿದಿಲ್ಲ. ಇವು ನೋಡೋಕೆ ಎಷ್ಟು ಚಂದ ಕಾಣ್ತಾ ಇದ್ದಾವೆ, ಅಷ್ಟೇ ಅದ್ಭುತ ರುಚಿ ಇದ್ದಾವೆ. ಇವನ್ನ ಖಂಡಿತ ಒಂದ್ಸತಿ ಟ್ರೈ ಮಾಡಿರಿ. ಸೊ ನಮ್ಮ ಹಪ್ಪಳ ರೆಡಿ ಇದ್ದಾವೆ. ಆ ಕಡೆ ನಾನು ಗ್ಯಾಸ್ ಮೇಲೆ ಎಣ್ಣೆ ಸಹ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಮತ್ತೆ ತಡ ಯಾಕೆ, ಬರ್ರಿ ಇವನ್ನ ಫ್ರೈ ಮಾಡಿ ನೋಡೋಣ. ನನ್ನ ಕಡೆ ಇಲ್ಲಿ ಅಗಾರೋ ಎಲೆಕ್ಟ್ರಿಕ್ ಕೆಟಲ್ ಇತ್ತು, ಅದರಲ್ಲಿ ಮುಂಚೆ ಇದನ್ನು ನಿಮಗೆ ಫ್ರೈ ಮಾಡಿ ತೋರಿಸ್ತೀನಿ. ಎಣ್ಣೆನ ಮುಂಚೆ ಚೆನ್ನಾಗಿ ಖಡಕ್ ಬಿಸಿ ಮಾಡಿಕೊಂಡು ನಂತರ ಇವನ್ನ ಫ್ರೈ ಮಾಡಿರಿ, ಅಂದರೆ ಇವು ಚೆನ್ನಾಗಿ ಅರಳ್ತವೆ. ಸೂಪರ್ ನೋಡ್ರಿ, ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಹಪ್ಪಳ ಎಷ್ಟು ಚೆನ್ನಾಗಿ ಅರಳ್ತಾ ಇದ್ದಾವೆ. ಹಪ್ಪಳ ಬಹಳನೇ ತೆಳ್ಳಗೆ ಆಗಿದ್ರೆ ಇವನ್ನ ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಬಿಡಬಾರ್ದು, ಇಲ್ಲಾಂದರೆ ಇವು ಹೊತ್ತೋ ಸಾಧ್ಯತೆ ಇರುತ್ತೆ. ಎಣ್ಣೆಯಲ್ಲಿ ಹಾಕಿದ ನಂತರ ಹಪ್ಪಳ ಆಲ್ಮೋಸ್ಟ್ 4 ಪಟ್ಟಿನಷ್ಟು ಅರಳಿದೆ. ನಾವು ಅಕ್ಕಿನ 2ರಿಂದ 3 ದಿನ ನೆನೆಸಿಲ್ಲ, ಇನ್ಸ್ಟೆಂಟ್ ಆಗಿ ಈ ಹಪ್ಪಳ ಮಾಡಿದ್ದೇವೆ. ಆದರೂ ಸಹ ನೀವು ನೋಡ್ತಾ ಇರ್ಬೋದು ಇವು ಎಷ್ಟು ಚೆನ್ನಾಗಿ ಅರಳಿದಾವೆ. ಇದ್ರ ಸೌಂಡ್ ಕೇಳಿದ್ರೇನೆ ನಿಮಗೆ ಗೊತ್ತಾಗ್ತಿರ್ಬೋದು ಹಪ್ಪಳ ಒಳಗಿಂದ ಎಷ್ಟು ಪಳ್ಳು ಮತ್ತು ಹಗುರ ಇದ್ದಾವೆ. ನಾನು ಇದಕ್ಕೂ ಮುಂಚೆ ನಿಮ್ಮ ಜೊತೆ ಆಲ್ಮೋಸ್ಟ್ 50ರಿಂದ 60 ಬೇರೆ ಬೇರೆ ತರಹದ ಹಪ್ಪಳದ ರೆಸಿಪೀಸ್ನ ಶೇರ್ ಮಾಡಿದ್ದೀನಿ. ಆ ಎಲ್ಲ ಹಪ್ಪಳದ ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ, ನೋಡಿಲ್ಲ ಅಂದರೆ ಖಂಡಿತ ಚೆಕ್ ಮಾಡಿ. ಈ ಹಪ್ಪಳ ಸಹ ನಿಮಗೆ ತುಂಬ ಇಷ್ಟ ಆಗತ್ತೆ. ನಿಮಗೆ ಇದೇ ತರಹದ ಇನ್ಯಾವುದಾದ್ರೂ ಹಪ್ಪಳ ಮಾಡಿ ತೋರಿಸ್ಬೇಕು ಅಂದರೆ ಕಮೆಂಟ್ನಲ್ಲಿ ತಿಳಿಸ್ರಿ. ಖಂಡಿತ ನೀವು ಕೇಳಿರೋ ಹಪ್ಪಳ ನಮ್ಮ ಚಾನಲ್ನಲ್ಲಿ ನಾವು ಮಾಡಿ ತೋರಿಸೋಣ. ಸೊ ಫ್ರೆಂಡ್ಸ್, ಇವತ್ತಿನ ಈ ಅಕ್ಕಿ ಹಪ್ಪಳದ ರೆಸಿಪಿ ನಿಮಗೆ ಹೇಗನ್ನಿಸ್ತು ಖಂಡಿತ ಕಮೆಂಟ್ನಲ್ಲಿ ತಿಳಿಸ್ರಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಸರ್ಕಲ್ ಜೊತೆ ವಿಡಿಯೋನ ಶೇರ್ ಮಾಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಬ್ಯುಸಿ ಲೈಫ್ನಲ್ಲಿ ಟೈಮ್ ತೆಗೆದು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದ.